ಆತ್ಮೀಯ ಸ್ನೇಹಿತರೆ ನಮಸ್ಕಾರ. ಗೆಳೆಯರೆ, waqf bill ಕೊನೆಗೂ ಈಗ ಮಂಡನೆಯಾಗಿದೆ. ಕೇಂದ್ರ ಸರ್ಕಾರ ವಕ್ಫ್ ಬಿಲ್ಲನ್ನು ಮಂಡನೆ ಮಾಡಿದೆ. JPC ಕೊಟ್ಟಂತಹ ಕೆಲವು ಬದಲಾವಣೆಗಳನ್ನು ಮಾಡಿಕೊಂಡು ಈಗ ಬಿಲ್ಲನ್ನು ಮಂಡನೆ ಮಾಡಿದೆ. ಈ ಬಿಲ್ ಲೋಕಸಭೆಯಲ್ಲಿ ಪಾಸ್ ಕೂಡ ಆಗುತ್ತೆ ಮತ್ತು ರಾಜ್ಯಸಭೆಯಲ್ಲಿಯೂ ಕೂಡ ಪಾಸ್ ಆಗುತ್ತೆ. ಇವತ್ತು 8 ಗಂಟೆಗಳ ಕಾಲ ಸುದೀರ್ಘವಾದಂತಹ ಚರ್ಚೆಯೂ ಕೂಡ ನಡೀತಾ ಇದೆ. ಇದೆಲ್ಲದರ ಮಧ್ಯೆ ಗೆಳೆಯರೆ, ವಕ್ಫ್ಗೆ ಈ 5 ಕಾನೂನುಗಳಿದಾವಲ್ಲ, ಈ 5 ಕಾನೂನುಗಳಿಂದ ವಿಪಕ್ಷಗಳು ಇದೇ 5 ವಿಚಾರವನ್ನು ಇಟ್ಕೊಂಡು ಸೆಂಟ್ರಲ್ ಗೌರ್ಮೆಂಟನ್ನು ತೀವ್ರವಾಗಿ ಟೀಕಿಸ್ತಾ ಇದ್ದಾವೆ. ಈ 5 ಕಾನೂನುಗಳು ಮುಸ್ಲಿಮರ ಒಂದು ಹಕ್ಕನ್ನು ಕಿತ್ಕೊಂಡಂಗೆ ಆಗುತ್ತೆ ಅನ್ನುವಂತಹ ವಿಚಾರವನ್ನು ಹೇಳ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಈ 5 ಕಾನೂನುಗಳನ್ನು ತರಲೇಬೇಡಿ, ಈ 5 ಕಾನೂನುಗಳನ್ನು ಬಿಟ್ಟು ಮಿಕ್ಕ ಏನಾದರೂ ಮುಖ್ಯ ವಿಚಾರಗಳಲ್ಲಿ ನೀವು ಏನಾದರೂ ಮಾಡಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಗೆಳೆಯರಿ, ಆ 5 ಕಾನೂನುಗಳು ಯಾವುವು ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತಾ ಹೋಗ್ತೀನಿ. ಯಾಕೆ ಅಂದರೆ ಗೆಳೆಯರೆ, ಈ ವಿಚಾರವನ್ನು ನೀವು ತಿಳಿದುಕೊಳ್ಳಲೇಬೇಕು. ಯಾಕೆಂದರೆ ವಕ್ಫ್ನ ಪ್ರಭುತ್ವ ಯಾವ ತರಹ ಇತ್ತಲ್ಲ, ಸೊ ಅದು ಯಾವ ತರಹ ಈಗ ಬದಲಾಗ್ತಾ ಇದೆ ಅನ್ನೋದು ಕೂಡ ಗೊತ್ತಾಗಬೇಕು. ಮತ್ತು ವಿಪಕ್ಷಗಳು ಯಾಕೆ ಈ ವಿಚಾರದಲ್ಲಿ ಬಹಳ ಹಸ್ತಕ್ಷೇಪ ಮಾಡ್ತಾ ಇದ್ದಾವೆ ಅನ್ನೋದು ಕೂಡ ನಿಮಗೆ ಗೊತ್ತಾಗಬೇಕು. ಹಾಗಾದರೆ ವಿಡಿಯೋ ಕೊನೆಯವರೆಗೂ ಮಿಸ್ ಮಾಡದೆ ನೋಡಿ, ಯಾವ 5 ವಿಚಾರಗಳು ಈಗ ಬದಲಾಗ್ತಾ ಇದ್ದಾವೆ ಅಂತ. ಗೆಳೆಯರೆ, ಇವತ್ತಿನವರೆಗೂ ವಕ್ಫ್ ಕಾನೂನು ಯಾವ ತರಹ ಇತ್ತು ಅಂದರೆ ಒನ್ಸ್ ವಕ್ಫ್ ಆಲ್ವೇಸ್ ಎ ವಕ್ಫ್ ಅನ್ನುವ ತರಹದಲ್ಲಿತ್ತು. ಅದು ಅದೇ ತರಹ ಇತ್ತು. 1995ರಲ್ಲಿ ಕಾಂಗ್ರೆಸ್ ಸರ್ಕಾರ ವಕ್ಫ್ಗೆ ಈ ಪ್ರಭುತ್ವವನ್ನು ಕೊಟ್ಟಿತ್ತು. ವಕ್ಫ್ ಪ್ರಭುತ್ವ ಅಂದರೂ ಕೂಡ ತಪ್ಪಾಗೋದಿಲ್ಲ. ಪ್ರಭುತ್ವ ಅನ್ನುವಂತಹ ವಿಚಾರ ಯಾಕೆ ಬಳಸ್ತಾ ಇದ್ದೀನಿ ಅಂದರೆ, ವಕ್ಫ್ ವಿಚಾರದಲ್ಲಿ ಯಾರೂ ಕೂಡ ಇಲ್ಲಿ ಹಸ್ತಕ್ಷೇಪ ಮಾಡಬಾರ್ದು ಅನ್ನುವಂತಹ ಕಾನೂನನ್ನು ಕೊಟ್ಟಿದ್ರು. ಈ ದೇಶದ ಸೆಂಟ್ರಲ್ ಗೌರ್ಮೆಂಟಿಗೂ ಕೂಡ ವಕ್ಫ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋದಕ್ಕೆ ಅಧಿಕಾರ ಇರಲಿಲ್ಲ. ಆನಂತರದಲ್ಲಿ ಈ ದೇಶದ ಪರಮೋಚ್ಚ ನ್ಯಾಯಾಲಯ ಸುಪ್ರೀಂ ಕೋರ್ಟ್ಗೂ ಕೂಡ ವಕ್ಫ್ ವಿಚಾರದಲ್ಲಿ ಹಸ್ತಕ್ಷೇಪ ಮಾಡಬಾರದು ಅನ್ನುವಂತಹ ಅಧಿಕಾರ ಇತ್ತು. ಇನ್ನೆರಡು ದಿನದಲ್ಲಿ ಇದೆಲ್ಲದಕ್ಕೂ ಕೂಡ ಬ್ರೇಕ್ ಬೀಳುತ್ತೆ. ಹೆಚ್ಚು ಕಡಿಮೆ ಇವತ್ತಿಗೆ ಇದು ಅಂತ್ಯ ಅಂದರೂ ಕೂಡ ತಪ್ಪಾಗೋದಿಲ್ಲ. ಯಾಕೆಂದರೆ ಕೇಂದ್ರ ಸರ್ಕಾರ ವಕ್ಫ್ ಬಿಲ್ಲನ್ನು ಪಾಸ್ ಮಾಡಿಸಿಕೊಳ್ಳುತ್ತೆ, ಅಷ್ಟು ಬಲ ಕೇಂದ್ರ ಸರ್ಕಾರದಲ್ಲಿದೆ. ಹಾಗಾದರೆ ಈ 5 ವಿಚಾರಗಳು ಯಾವುದು ಅಂತ ನೋಡ್ತಾ ಹೋಗೋಣ ಗೆಳೆಯರೆ. ಇದರಲ್ಲಿ ಮೊದಲನೆಯದಾಗಿ ಈ ವಕ್ಫ್ ಬೋರ್ಡ್ನಲ್ಲಿ ಈಗ ನಾನ್ ಮುಸ್ಲಿಮರಿಗೂ ಕೂಡ ಅವಕಾಶ ಇದೆ. ಇಲ್ಲಿವರೆಗೂ ಕೂಡ ಯಾವ ತರಹ ಇತ್ತು ಅಂದರೆ ವಕ್ಫ್ ಬೋರ್ಡ್ನಲ್ಲಿ ನಾನ್ ಮುಸ್ಲಿಮರಿಗೆ ಅವಕಾಶವೇ ಇರಲಿಲ್ಲ. ಆ ಒಂದು ವಕ್ಫ್ ಬೋರ್ಡ್ನಲ್ಲಾಗಿರ್ಬೋದು, ವಕ್ಫ್ ಟ್ರಿಬ್ಯುನಲ್ ಆಗಿರ್ಬೋದು, ಅಲ್ಲಿ ಮುಸ್ಲಿಮರೇ ಇರ್ತಾ ಇದ್ರು. ಆ ಒಂದು ವಿಚಾರದಲ್ಲಿ ಈಗ ವಿಪಕ್ಷಗಳು ಈಗ ಖ್ಯಾತೆ ತೆಗಿತಾ ಇದ್ದಾವೆ. ಏನು ಆ ಖ್ಯಾತೆ ತೆಗಿತಾ ಇದ್ದಾವೆ ಅಂದರೆ, ಇದು ಧಾರ್ಮಿಕ ವಿಚಾರ, ಇದು ಮುಸ್ಲಿಮರ ನಂಬಿಕೆಯ ವಿಚಾರ, ಹಾಗಾಗಿ ಇಲ್ಲಿ ನೀವು ನಾನ್ ಮುಸ್ಲಿಮರಿಗೆ ಯಾಕೆ ಅವಕಾಶವನ್ನು ಕೊಡ್ತೀರಿ ಅಂತ ಹೇಳ್ತಾ ಇದ್ದಾರೆ. ಇದಕ್ಕೆ ಕೇಂದ್ರ ಸರ್ಕಾರ ಸರಿಯಾದ ರೀತಿಯಾಗಿ ಉತ್ತರ ಕೊಟ್ಟಿದೆ. ನಾವು ಇದನ್ನು ಧಾರ್ಮಿಕ ವಿಚಾರ ಅಥವಾ ಧಾರ್ಮಿಕ ಸಂಸ್ಥೆ ಅಂತ ಕರೆಯೋದಿಲ್ಲ. ಯಾಕೆ ಅಂದರೆ ವಕ್ಫ್ ಇರೋದು ಕೇವಲ ಆಸ್ತಿ ನಿರ್ವಹಣೆಗಾಗಿ, ಇದೊಂದು ಆಸ್ತಿಯ ವಿಚಾರದಲ್ಲಿ ಇರುವಂತಹ ಸಂಸ್ಥೆ, ಹಾಗಾಗಿ ಇಲ್ಲಿ ಧಾರ್ಮಿಕ ವಿಚಾರ ಬರೋದಿಲ್ಲ, ಇದನ್ನು ನಾವು ಧಾರ್ಮಿಕ ಸಂಸ್ಥೆ ಅಂತ ಕರೆಯೋದಿಲ್ಲ.
ಹಾಗಾಗಿ ಇಲ್ಲಿ ನಾನ್ ಮುಸ್ಲಿಂ ಸದಸ್ಯರಿಗೂ ಕೂಡ ಅವಕಾಶವನ್ನು ಕೊಡಲೇಬೇಕು. ಸೊ ಈ ಕಾನೂನು ಇವತ್ತಿನಿಂದ ಜಾರಿಯಾಗತ್ತೆ. ಇನ್ನು ಗೆಳೆಯರೆ, ಈ ವಕ್ಫ್ ಬೋರ್ಡ್ನಲ್ಲಿ ಮಹಿಳೆಯರಿಗೂ ಕೂಡ ಈಗ ಅವಕಾಶ ಇದೆ. ಈ ಹಿಂದೆ ಮಹಿಳೆಯರಿಗೆ ಅವಕಾಶವೇ ಇರಲಿಲ್ಲ. ಮಹಿಳಾ ಸಬಲೀಕರಣ ದೃಷ್ಟಿಯಿಂದ ಇದು ಅಲ್ಲಿ ಅವಕಾಶ ಇನ್ನು ಮೇಲಿಂದ ಸಿಗತ್ತೆ. ಇದು ಮುಸ್ಲಿಂ ಮಹಿಳೆಯರಿಗೆ ಒಂದು ದೊಡ್ಡ ಶಕ್ತಿಯನ್ನು ಕೊಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಕೇಂದ್ರ ಸರ್ಕಾರ ಹೇಳ್ತಾ ಇದೆ. ಇದಕ್ಕೆ ಈಗ ವಿಪಕ್ಷಗಳು ತೀವ್ರವಾದಂತಹ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾವೆ. ಇನ್ನು ಎರಡನೆಯ ವಿಚಾರ ಏನು ಅಂದರೆ, ವಕ್ಫ್ ವಿಚಾರದಲ್ಲಿ ಯಾವುದೇ ಆಸ್ತಿ ಜಗಳಗಳು ಅದೇನಾದರೂ ಆದರೆ ಈ ಆಸ್ತಿ ನಮ್ಮದು ಅಂತ ವಕ್ಫ್ ಹೇಳಿಬಿಟ್ರೆ ಮುಗೀತು. ನೀವು ನಿಮ್ಮ ಆಸ್ತಿ ಇದು ನಮ್ಮದು ಅಂತ ನಾವು ತೆಗೆದುಕೊಂಡು ವಕ್ಫ್ ಟ್ರಿಬ್ಯುನಲ್ ಮುಂದೆ ಹೋಗಬೇಕಿತ್ತು. ಉದಾಹರಣೆಗೆ ಗೆಳೆಯರೆ, ಈಗ ನಮ್ಮ ಒಂದು ಆಸ್ತಿ ಅಥವಾ ನೀವು ಅನುಭವಿಸ್ತಾ ಇರುವಂತಹ ಯಾವುದೋ ಜಮೀನೋ ಅಥವಾ ನೀವಿರುವ ಮನೆನೋ ಇದು Waqf board, ಅದು ಯಾವುದೋ ರಾಜ ನಮಗೆ ಕೊಟ್ಟಿದ್ದ ಅಂತ ವಕ್ಫ್ ಏನಾದರೂ ದಾಖಲಾತಿ ಇಲ್ಲದೆ ಇದು ನಮ್ಮದು ಅಂತ ಅಂದರೆ ನೀವು ದಾಖಲಾತಿಯನ್ನು ವಕ್ಫ್ ಟ್ರಿಬ್ಯುನಲ್ ಮುಂದೆ ತೆಗೆದುಕೊಂಡು ಹೋಗಬೇಕಿತ್ತು. ವಕ್ಫ್ ಟ್ರಿಬ್ಯುನಲನ್ನು ಪ್ರಶ್ನಿಸುವಂತಹ ಅಧಿಕಾರ ಸ್ವಂತ ಆಸ್ತಿದಾರರಿಗೆ ಇರಲಿಲ್ಲ. ಇನ್ಮೇಲಿಂದ ಅದು ಬದಲಾಗುತ್ತೆ. ಈಗ ಆ ಒಂದು ವಕ್ಫ್ ಟ್ರಿಬ್ಯುನಲ್ನಲ್ಲಿ ಒಬ್ಬ DC ಇರಬೇಕು ಅಂತ ಕೇಂದ್ರ ಸರ್ಕಾರ ಈ ಹಿಂದಿನ ಅಂದರೆ ಕಳೆದ ವರ್ಷ ಆಗಸ್ಟ್ನಲ್ಲಿ ಮಂಡನೆ ಮಾಡಿದ್ದಂತಹ ಬಿಲ್ನಲ್ಲಿ ಇತ್ತು. ಆದರೆ JPC ಇದಕ್ಕೆ ಬಲವಾದಂತಹ ಚೇಂಜ್ ಹೇಳಿದೆ. ಏನು ಆ ಚೇಂಜ್ ಕೇಳಿದ್ರೆ, DC ಬೇಡ, DCಗಿಂತಲೂ ಉನ್ನತ ಅಧಿಕಾರಿಗಳು ಈ ವಕ್ಫ್ ಬೋರ್ಡ್ನ ಎಲ್ಲ ವ್ಯವಹಾರಗಳನ್ನು ಮೇಲ್ವಿಚಾರಣೆ ಮಾಡಬೇಕು ಅನ್ನುವಂತಹ ಒಂದು ಚೇಂಜ್ ಹೇಳಿದೆ. ಇದು ಈಗ ಇವರಿಗೆ ಭಯವನ್ನು ಹುಟ್ಟಿಸ್ತಾ ಇದೆ. ಯಾಕೆ ಅಂದರೆ ಇದುವರೆಗೂ ಕೂಡ ಈ ವಕ್ಫ್ ಏನಿತ್ತಲ್ಲ ಸ್ಥಿತಿವಂತ ಮುಸ್ಲಿಮರ ಕೈಯಲ್ಲಿ ಇತ್ತು. ಹಾಗಾಗಿ ಅದರ ಲೆಕ್ಕ ಏನಾಯಿತು, ಎಲ್ಲಿಗೆ ಎಷ್ಟು ದುಡ್ಡು ಹೋಯಿತು, ಎಷ್ಟು ದುಡ್ಡು ಬಂತು, ಯಾರು ವಕ್ಫ್ ಮಾಡಿದ್ರು, ಎಲ್ಲಿಂದ ಯಾವ ಆಸ್ತಿ ಯಾರ ಹೆಸರಲ್ಲಿದೆ, ಅದು ಯಾವುದೂ ಕೂಡ ಗೊತ್ತಾಗ್ತಾ ಇರಲಿಲ್ಲ ಹೊರಗಡೆ ಜನಕ್ಕೆ. ಅಷ್ಟರ ಮಟ್ಟಿಗೆ Waqf board ಇದೆಲ್ಲವನ್ನು ಗುಟ್ಟಾಗಿ ನೋಡ್ಕೊಳ್ತಾ ಇತ್ತು. ಈ ವಿಚಾರದಲ್ಲಿ ಈಗ ವಿರೋಧ ಪಕ್ಷದವರು ಈ ಒಂದು ವಿಚಾರದಲ್ಲಿ ವಿರೋಧ ಮಾಡ್ತಾ ಇರೋದು ಏನು ಅಂದರೆ, ಇದರಲ್ಲಿ ಸರ್ಕಾರದ ಹಸ್ತಕ್ಷೇಪ ಹೆಚ್ಚಾಗತ್ತೆ ಅಂತ. ಗೆಳೆಯರೆ, ಸರ್ಕಾರದ ಹಸ್ತಕ್ಷೇಪ ಇರಲೇಬೇಕು. ಯಾಕೆ ಅಂದರೆ ಗೆಳೆಯರೆ, ಇವರೇನು ಸುಮ್ಮನೆ ಈ Waqf board ನಿರ್ವಹಣೆಗಾಗಿ ಕೇಂದ್ರ ಸರ್ಕಾರದಿಂದ ಹಣವನ್ನು ಪಡಿತಾರೆ, ಅದು ಕೂಡ 1 ರೂಪಾಯಿ 2 ರೂಪಾಯಿ ಅಲ್ಲ, ಕೋಟ್ಯಾಂತರ ರೂಪಾಯಿ ಹಣವನ್ನು ಪಡಿತಾರೆ. 2022-23ರಲ್ಲಿ 32 ಕೋಟಿ ಹಣವನ್ನು ಇವರು ಪಡೆದಿದ್ದಾರೆ. 2016-17ರ ಟೈಮ್ನಲ್ಲಿ 12 ಕೋಟಿ ಹಣ ಪಡೆದಿದ್ದಾರೆ. 18-19ರಲ್ಲಿ 14 ಕೋಟಿ ಹಣವನ್ನು ಪಡೆದಿದ್ದಾರೆ. ಹೀಗೆ ಇವರು ಕೇಂದ್ರ ಸರ್ಕಾರದಿಂದ ತೆರಿಗೆದಾರರ ಹಣ ಬೇಕು, ಆದರೆ ಆ ಸಂಸ್ಥೆಯಲ್ಲಿ ಸರ್ಕಾರದ ಹಸ್ತಕ್ಷೇಪ ಇರಬಾರದು ಅಂದರೆ ಇದು ಯಾವ ನ್ಯಾಯ? ಸೊ ಹಾಗಾಗಿ ಈ ಒಂದು ಬಿಲ್ ಜಾರಿ ಆಗಲೇಬೇಕು, ಜಾರಿ ಆಗಿಯೇ ಆಗತ್ತೆ. ಈ ಒಂದು ಬಿಲ್ ಆದ ಮೇಲೆ DCಗಿಂತಲೂ ಸೆಕ್ರೆಟರಿ ಲೆವೆಲ್ ಅಧಿಕಾರಿಗಳು ವಕ್ಫ್ನ ನಿರ್ವಹಣೆಯ ಮೇಲ್ವಿಚಾರಣೆಯನ್ನು ಮಾಡ್ತಾರೆ. ಇನ್ನು ಗೆಳೆಯರೆ, ಪ್ರಮುಖವಾಗಿ ಈ ಒಂದು ವಿಚಾರವನ್ನು ನೀವು ತಿಳಿದುಕೊಳ್ಳಲೇಬೇಕು. ಈ ವಿಚಾರಕ್ಕೆ ಇವರು ಈಗ ಬಹಳ ಅಂದರೆ ಬಹಳ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಯಾವುದು ಆ ವಿಚಾರ ಅಂದರೆ ಗೆಳೆಯರೆ, ಈಗ ವಕ್ಫ್ ಬೋರ್ಡ್ನವ್ರು ಬಂದು ನಿಮ್ಮ ಜಮೀನು ಇದು ನಮ್ಮದು ಅಂತ ಕ್ಲೇಮ್ ಮಾಡಿದ್ರೆ ನೀವು ಅದನ್ನು ವಕ್ಫ್ ಟ್ರಿಬ್ಯುನಲ್ ಮುಂದೆ ನೀವು ದಾಖಲೆಯನ್ನು ತೆಗೆದುಕೊಂಡು ಹೋಗಬೇಕಿತ್ತು. ಅದರಲ್ಲಿ Waqf board ಯಾವ ದಾಖಲೆಯನ್ನೂ ಕೂಡ ಕೊಡ್ತಾ ಇರಲಿಲ್ಲ. Waqf board ಈ ಆಸ್ತಿ ವಕ್ಫ್ದು ಅಂತ ವಕ್ಫ್ ಟ್ರಿಬ್ಯುನಲ್ ಏನಾದರೂ ತೀರ್ಪನ್ನು ಕೊಟ್ಟರೆ ಆ ತೀರ್ಪಿನ ಪ್ರಶ್ನೆ ಮಾಡೋದಕ್ಕೆ ಯಾವ ಅಧಿಕಾರವೂ ಕೂಡ ಆಸ್ತಿ ಬಳಕೆದಾರರಿಗೆ ಅದು ಇರ್ತಾ ಇರಲಿಲ್ಲ. ಸೊ ಹಾಗಾಗಿ ಇದು ಒಂದು ಸರ್ವಾಧಿಕಾರ ಆಗಿಬಿಟ್ಟಿತ್ತು ಗೆಳೆಯರೆ. ಸುಪ್ರೀಂ ಕೋರ್ಟ್ಗೂ ಅಧಿಕಾರ ಇಲ್ಲ ಅಂದರೆ ಒಂದು ಸರ್ಕಾರದ ಕಾನೂನನ್ನು ಪ್ರಶ್ನೆ ಯಾರು ಬೇಕಾದರೂ ಪ್ರಶ್ನೆ ಮಾಡಬಹುದು. ಅಂತಹ ಒಂದು ಹಕ್ಕನ್ನು ಸಂವಿಧಾನ ನಮಗೆ ಕೊಟ್ಟಿದೆ. ಸುಪ್ರೀಂ ಕೋರ್ಟ್ನಲ್ಲಿ ಯಾರೋ ಮೌಲ್ವಿಗಳು ಮುಲ್ಲಾಗಳು ಹೇಳಿರುವಂತಹ ಆ ಜಡ್ಜ್ಮೆಂಟನ್ನು ನಾವು ಪ್ರಶ್ನೆ ಮಾಡೋದಿಲ್ಲ ಅಂದರೆ ಇದು ಯಾವ ನ್ಯಾಯ? ಹಾಗಾಗಿ ಈಗ ಇನ್ಮೇಲೆ ವಕ್ಫ್ ಬೋರ್ಡ್ನಲ್ಲಿ ಏನಾದರೂ ತೀರ್ಪು ಕೊಟ್ಟರೆ ಇದು ನಮ್ಮದು ಅಂತ ಅವರೇನಾದರೂ ಕ್ಲೇಮ್ ಮಾಡಿಕೊಂಡು ವಕ್ಫ್ ಟ್ರಿಬ್ಯುನಲ್ನಲ್ಲಿ ಹೌದು ಇದು ವಕ್ಫ್ ಆಸ್ತಿ ಅಂತ ಏನಾದರೂ ತೀರ್ಪು ಬಂದರೆ ನಾವು ಅದನ್ನು ಪ್ರಶ್ನಿಸಿ ಹೈಕೋರ್ಟ್ಗೂ ಹೋಗ್ಬೋದು, ಸುಪ್ರೀಂ ಕೋರ್ಟ್ಗೂ ಹೋಗ್ಬೋದು. ಸುಪ್ರೀಂ ಕೋರ್ಟ್ನಲ್ಲಿ ಯಾವ ತೀರ್ಮಾನ ಬರುತ್ತಲ್ಲ ಅದೇ ಅಂತಿಮ ತೀರ್ಮಾನ ಆಗತ್ತೆ. ಈ ವಕ್ಫ್ ಬೋರ್ಡನ್ನು ಈಗ ಕಾನೂನಿನ ಚೌಕಟ್ಟಿನಲ್ಲಿ ತರೋದಕ್ಕೆ ಹೊರಟಿದೆ ಈ ಬಿಲ್. ಇನ್ಮೇಲಿಂದ ಇದು ಕೂಡ ಸಾಧ್ಯ ಆಗತ್ತೆ ಗೆಳೆಯರೆ. ಇನ್ನೊಂದು ಪ್ರಮುಖವಾದಂತಹ ಬದಲಾವಣೆ ಏನಾಗತ್ತೆ ಅಂದರೆ ವಕ್ಫ್ ಬೈ ಯೂಸರ್ ಅನ್ನುವಂತಹ ಈ ಒಂದು ಕಾನೂನು ಈಗ ಮುಂದೆ ಬದಲಾಗತ್ತೆ. ಯಾವ ರೀತಿ ಅಂದರೆ ಗೆಳೆಯರೆ, ವಕ್ಫ್ ಬೋರ್ಡ್ನ ಆಸ್ತಿಗಳು ರಿಜಿಸ್ಟರ್ ಆಗಿರೋದಿಲ್ಲ. ಅಲ್ಲಿ ಯಾವುದೋ ಒಂದು ಮಸೀದಿನೋ ದರ್ಗಾನೋ ಮದರಸಾನೋ ಇನ್ನೊಂದು ಏನೋ ಇರ್ತಾ ಇತ್ತು, ಅದು Waqf board ಇದು ನಮ್ಮದು ಅಂತ ಯೂಸ್ ಮಾಡ್ತಾನೇ ಇರ್ತಿತ್ತು. ಅದಕ್ಕೆ ಯಾವ ದಾಖಲೆಗಳೂ ಕೂಡ ಇರ್ತಾ ಇರಲಿಲ್ಲ. ಸೊ ಈಗ ಈ ತರಹ ಇರೋದಿಲ್ಲ. ಈ ಕಾನೂನು ಜಾರಿಯಾಗಿ 6 ತಿಂಗಳು ಅವರಿಗೆ ಸಮಯಾವಕಾಶವನ್ನು ಕೊಟ್ಟಿದ್ದಾರೆ. ಸರ್ಕಾರದ ಕಚೇರಿಗಳಲ್ಲಿ ಅದನ್ನು ರಿಜಿಸ್ಟರ್ ಮಾಡಿಸ್ಕೊಳ್ಬೇಕು. ಒಂದು ವೇಳೆ ರಿಜಿಸ್ಟರ್ ಮಾಡಿಸಿಕೊಳ್ಳದೆ ಹೋದಲ್ಲಿ ಆ ಎಲ್ಲ ಆಸ್ತಿಗಳು ಸರ್ಕಾರದ ಪಾಲಾಗತ್ತೆ. ಈಗ ಇದು ಇವರಿಗೆ ಟೆನ್ಷನ್ ಆಗ್ತಾ ಇರೋದು. ಏನು ಟೆನ್ಷನ್ ಅಂದರೆ ಗೆಳೆಯರೆ, ಇವರೆಷ್ಟೋ ಲಕ್ಷ ಎಕರೆ ನಮ್ಮದು Waqf board ಆಸ್ತಿ ಅಂತ ಕ್ಲೇಮ್ ಮಾಡ್ಕೊಳ್ತಾ ಇದ್ದಾರಲ್ಲ, ಇದಕ್ಕೆ 50%ಕ್ಕೂ ಹೆಚ್ಚು ಆಸ್ತಿಗಳಿದ್ದಾವಲ್ಲ, ಅವು ಯಾವವೂ ಕೂಡ ರಿಜಿಸ್ಟರ್ ಆಗಿಲ್ಲ. ಒಂದು ಉದಾಹರಣೆ ಹೇಳಿಬಿಡ್ತೀನಿ ಗೆಳೆಯರೆ, ತಮಿಳುನಾಡು ವಕ್ಫ್ ಬೋರ್ಡ್ನಲ್ಲಿ ಸರಿಸುಮಾರು 6,600 ಆಸ್ತಿಗಳನ್ನು ಅವರು ಹೊಂದಿದ್ದಾರೆ. ಆದರೆ ರಿಜಿಸ್ಟರ್ ಆಗಿರೋ ಸಂಖ್ಯೆ ಎಷ್ಟು ಅಂತ ಕೇಳಿದ್ರೆ ಕೇವಲ 3,367 ಆಸ್ತಿಗಳು ಮಾತ್ರ ರಿಜಿಸ್ಟರ್ ಆಗಿವೆ. ಅಂದರೆ ಅರ್ಧಕ್ಕಿಂತ ಹೆಚ್ಚು ಆಸ್ತಿಗಳು ರಿಜಿಸ್ಟರ್ ಆಗಿಲ್ಲ.
ಇದರಲ್ಲಿ JPC ಒಂದು ಚೇಂಜನ್ನು ಹೇಳ್ತು. ಏನು ಆ ಚೇಂಜ್ ಅಂದರೆ, ಈ ಒಂದು Waqf board ನಮಗೆ ದಾಖಲೆಗಳನ್ನು ಕೊಡೋದಕ್ಕೆ ಸಮಯಾವಕಾಶ ಕೇಳಿದ್ರೆ, ಸೂಕ್ತ ಕಾರಣಗಳನ್ನು ಕೊಟ್ಟು ಸಮಯಾವಕಾಶವನ್ನು ಏನಾದರೂ ಕೇಳಿದ್ರೆ ಆ ಒಂದು ಸಮಯಾವಕಾಶವನ್ನು ಹೆಚ್ಚಿಗೆ ಕೊಡಬೇಕು ಅನ್ನುವಂತಹ ಒಂದು ನಿಯಮವನ್ನು ತೆಗೆದುಕೊಂಡು ಬನ್ನಿ ಅಂತ ಹೇಳಿದ್ದಾರೆ. ಅದಕ್ಕೂ ಕೂಡ ಸೂಕ್ತವಾದಂತಹ ಕಾರಣವನ್ನು ಕೊಡಬೇಕು. ಉದಾಹರಣೆಗೆ ಯಾವುದೋ ಒಬ್ಬ ರಾಜ ಯಾವುದೋ ಸಮಯದಲ್ಲಿ ವಕ್ಫ್ ಬೋರ್ಡ್ಗೆ ಆಸ್ತಿಯನ್ನು ದಾನ ಮಾಡಿರ್ತಾನೆ, ಅದರ ದಾಖಲಾತಿ ಯಾವುದೂ ಇರಲ್ಲ. ಆ ಒಂದು ದಾಖಲಾತಿಯನ್ನು ಪರಿಶೀಲನೆ ಮಾಡಿ ಅದನ್ನು ಹುಡ್ಕೋದಕ್ಕೆ ಸ್ವಲ್ಪ 6 ತಿಂಗಳುಗಳಿಗಿಂತಲೂ ಹೆಚ್ಚಿನ ಸಮಯಾವಕಾಶ ಆಗುತ್ತಲ್ಲ, ಆ ಎಲ್ಲ ಸಮಯಾವಕಾಶವನ್ನು ವಕ್ಫ್ ಟ್ರಿಬ್ಯುನಲ್ ಮುಂದೆ ಇದಕ್ಕೆ ಕೊಡಬೇಕಾಗತ್ತೆ. ಸೊ ಒಟ್ಟಾರೆಯಾಗಿ ಗೆಳೆಯರೆ, 50ಕ್ಕೂ ಹೆಚ್ಚು ಪರ್ಸೆಂಟ್ ಆಸ್ತಿಗಳು ರಿಜಿಸ್ಟರೇ ಆಗಿಲ್ಲ ಭಾರತದಲ್ಲಿ. ಅಂದರೆ ಇವರು ನಮ್ಮ ಕಾನೂನಿನ ಯಾವ ನಿಯಮಕ್ಕೂ ಕೂಡ ಇವರು ಒಂದು ಬೆಲೆನೇ ಕೊಡ್ತಾ ಇರಲಿಲ್ಲ. ಈಗ ಎಲ್ಲವೂ ಕೂಡ ಕಾನೂನಿನ ಚೌಕಟ್ಟಿನ ಒಳಗೆ ಆಗತ್ತೆ. ಇದನ್ನೇ ಈಗ ವಿಪಕ್ಷಗಳು ಯಾವ ರೀತಿಯಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅಂದರೆ, ಎಲ್ಲ ಮಸೀದಿಗಳನ್ನು, ಎಲ್ಲ ಮದರಸಾಗಳನ್ನು ಮತ್ತು ವಕ್ಫ್ನ ಎಲ್ಲ ಆಸ್ತಿಗಳನ್ನು ಈಗ ಸರ್ಕಾರ ತನ್ನ ವಶಕ್ಕೆ ಪಡೆದು ಬಿಡುತ್ತೆ ಅನ್ನುವಂತಹ ಒಂದು ರೀತಿಯಾಗಿ ಇವರು ಅಪಪ್ರಚಾರ ಮಾಡ್ತಾ ಇದ್ದಾರೆ. ಈ ಅಪಪ್ರಚಾರ, ಸದ್ದು ಗದ್ದಲ ಎಲ್ಲದರ ನಡುವೆಯೂ ಕೂಡ ಇನ್ನು 4 ದಿನದಲ್ಲಿ waqf bill ಜಾರಿಯಾಗತ್ತೆ. ನಾಳೆ ಇದು ಕೇಂದ್ರ ಅಂದರೆ ಲೋಕಸಭೆಯಲ್ಲಿ ಇದು ಪಾಸ್ ಆಗತ್ತೆ. ಆನಂತರ ಇದು ರಾಜ್ಯಸಭೆಗೆ ಹೋಗುತ್ತೆ. ರಾಜ್ಯಸಭೆಯಲ್ಲಿಯೂ ಕೂಡ ಇದು ಪಾಸಾಗಿ ರಾಷ್ಟ್ರಪತಿಗಳ ಅಂಕಿತ ಇದಕ್ಕೆ ಬೀಳುತ್ತೆ. ರಾಷ್ಟ್ರಪತಿಗಳ ಅಂಕಿತ ಬಿತ್ತು ಅಂದರೆ ವಕ್ಫ್ ಹಲ್ಲು ಕಿತ್ತ ಹಾವಿನ ತರಹ ಆಗತ್ತೆ. ಇದು ಗೆಳೆಯರೆ, ವಕ್ಫ್ ವಿಚಾರದಲ್ಲಿ ಸರ್ಕಾರ ತಂದಿರುವಂತಹ 5 ಪ್ರಮುಖ ಬದಲಾವಣೆಗಳು. ನಿಮಗೆ ಏನನ್ನಿಸ್ತು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯ ಜೊತೆಗೆ ಬರ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.